ಬಿಹಾರ ಚುನಾವಣಾ ಹಂತದಲ್ಲಿ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಂಡ್ ಅವರು ನೀಡಿದ ಹೇಳಿಕೆಗೆ ವಿರುದ್ಧವಾಗಿ ಅವರನ್ನ ಮತ್ತು ಅವರ ಕುಟುಂಬದವರಂದ ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಅವಹೇಳನಕಾರಿಯಾಗಿ ನಿಂದಿಸಿರುವುದನ್ನು ತೀವ್ರವಾಗಿ ಖಂಡಿಸುವುದಾಗಿ ದಾಪಕ್ಲು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಹಂಸಕೋಡಿ ತಿಳಿಸಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಜನಾನುರಾಗಿಯಾಗಿರುವ ಶಾಸಕರನ್ನ ಮುಂದಿನ ದಿನಗಳಲ್ಲಿ ಅವಹೇಳನಕಾರಿಯಾಗಿ ನಿಂದಿಸುವ ಘಟನೆ ಮುಂದುವರೆದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ബൃഹത് പ്രതിഭടനു എച്ചരിക്കേത്ര ഭാഗ്യാംഗ്ല പ്രീറ്റ മേഖല ബിഹാർ എടുമൂ ദിനത്തെ ബിഹാർ ചുനാവണ ഫലിത നമ്മ മുഖ്യമന്ത്രി കാലം സ്വയം ആ വിധാന സഭാ ക്ഷേത്ര ശാസകര എസ് പുന്നവസർവർ ബൈക്ക് കൊണ്ടിരിക്കും അല്ലേ ബംഗളൂര ಆದರೆ ಅದರ ಕಡೆ ನಾವು ಐದರಲ್ಲಿ ಕೆಳಗಡೆ ಸ್ವಲ್ಪ ಕಿಡಿಗಳು ಐದರ ಕಿಡಿಗಿಳಿಗಳು ಅವರ ಕಡೆ ಅವರ ಅವರಿಗೂ ಹಾಗೂ ಅವರ ಕುಟುಂಬಕ್ಕೆ ಸ್ವಲ್ಪ ಏನಾದರೂ ಕೆಟ್ಟ ಅವರು ಕಮೆಂಟ್ ಮಾಡಿದ್ರು ಸಮಾಜದ ಜಾಗದಲ್ಲಿ ತುಂಬ ಕೀಳಾಗಿ ಕೀಳು ಮಟ್ಟದಲ್ಲಿ ಕಮೆಂಟ್ ಮಾಡಿದ್ರು ಇದನ್ನು ನಾಲ್ಕು ಕುಳಾಪತಿ ನಾವು ಕಾಣಿಸ್ತೇವೆ ಹಾಗೂ ಇದೊಂದು ಇನ್ನು ಮುಂದೆ ಯಾವುದೇ ಈ ಥರ ಕಮೆಂಟ್ ಮಾಡಿದರೆ ನಾವು ನಾಲ್ಕುಗಳ ಯುವ ಕಾಂಗ್ರೆಸ್ ಹಾಗೂ ಕೊಡಗು ಜಿಲ್ಲೆ ಯುವ ಕಾಂಗ್ರೆಸ್ ಮುಂದೆ ಬಂದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಗೌರೀಶ್ ರೈ ಮಾತನಾಡಿ ಎಲ್ಲ ಸಮುದಾಯದವರನ್ನ ಸಮಾನವಾಗಿ ಕಾಣುವ ಮೂಲಕ ಅವರ ಬೇಡಿಕೆಗಳಿಗೆ ಸ್ಪಂದಿಸಿ ಕಾರ್ಯನಿರ್ವಹಿಸ್ತಾ ಇರುವ ಶಾಸಕ ಎಸ್ ಪಂದಣ್ಣ ಅವರನ್ನ ಅತ್ಯಂತ ಕೀಳುಮಟ್ಟದ ಭಾಷೆಯಿಂದ ಬಳಸಿ ನಿಂದಿಸಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು ಕೆಲವೊಂದು ದುಷ್ಕರ್ಮಿಗಳು ನಾಲ್ಕೈದು ಜನ ಇದ್ದಾರೆ ಎಲ್ಲ ಸ್ಟೇಷನ್ ಅಂತ ಆಗಿದೆ ನಮ್ಮ ಯೂತ್ ಕಾಂಗ್ರೆಸ್ ಕಡೆಯಿಂದ ನಾವು ಎಫೈರ್ ಮಾಡಿಸಿದ್ದೀವಿ ಈ ಥರ ಬೆಳವಣಿಗೆಯನ್ನು ನಾವು ಎಮ್ ಎಲ್ ಎ ಆಗಲಿ ನಮ್ಮ ಒಂದು ಹೆಚ್ಚಿನ ಸಾಸಕರು ಇನ್ನು ಮುಂದೆ ಈ ಥರ ಇರೋ ಆಗಲಿ ಅದನ್ನು ಖಂಡಿಸಲೇ ಹಾಕಬೇಕು ಯೂತ್ ಕಾಂಗ್ರೆಸ್ ಹೊತ್ತಿಂಗ್ ಅಲ್ಲಿ ಪ್ರತಿಭಟನೆನೂ ಕೂಡ ಮೊನ್ನೆ ಮೀಟಿಂಗ್ ಇರ್ತದೆ ನಾವು ಮಾತಾಡಿದಾಗ ಅಲ್ಲಿ ಪ್ರತಿಭಟನೆ ಕೂಡ ಮಾಡುವಂಥ ಒಂದು ಆಲೋಚನೆಯಲ್ಲಿ ಕೂಡ ನಮಗೆ ಹೊಲ್ಗಡೆ ಕೆಲವೊಂದು ಇನ್ಫಾರ್ಮೇಷನ್ ಬಂದ ಪ್ರಕಾರ ಪೊಲೀಸರು ಕೆಲವರು ನಿಂಬಿಸಿ ಅವ್ರ ಕೊಡಗಲ್ಲಿ ಹಲವು ವರ್ಷಗಳಿಂದ ಕೊಗಳಿಂದ ನಾಡಿಯಾದ ನಮ್ಮ ಶಾಸಕರು ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ವಿಧಾನಸಭಾ ಕ್ಷೇತ್ರ ಸಾಕ್ತಾ ಇದೆ ಅವರ ಬಗ್ಗೆ ನಮ್ಮ ಜಿಲ್ಲೆಯವರಿಗೆ ಗೊತ್ತಿರಬಹುದು ಹೊರ ಜಿಲ್ಲೆಯವರೆಗೂ ಕೂಡ ಗೊತ್ತಿದೆ ಕೆಲವು ಗೊತ್ತಿಲ್ಲದಂಥ ದುಷ್ಕರ್ಮಿಗಳು ಈ ಥರ ಕೃತ್ಯ ಮಾಡ್ತಾ ಇದ್ದಾರೆ ಈ ಥರ ಆಗ್ಭಾಡಲು ಶಾಸಕರ ಬಗ್ಗೆ ಆಗಲಿ ಅವರ